ಸ್ವಾಮಿ, ನನ್ ಮಗ ಸಿದ್ದಪ್ಪಾಜಿ ಒಳಗವನೆ, ಹೊಸ ಕರ್ಸಿ ಸ್ವಾಮಿ.
ಯಾರೇ ಅದು?
ಇವಳು ಅವ್ರವ್ವ ಸ್ವಾಮಿ, ಹೇಳ್ದ ಕೇಳ್ದ ಹೋಗ್ಬಿಟ್ಟವಳೆ, ಹೋಗ್ಬಿಟ್ಟವಳು ನೋಡಿ. ಲೇ ಸಿದ್ದಪ್ಪಾಜಿ!
ಏಯ್ ಏಯ್, ಯಾರೇ ಅದು ಸಿದ್ದಪ್ಪಾಜಿ? ಹಂಗೆಲ್ಲ ಕರ್ಸಕ್ಕಾಗಲ್ಲ, ಹೋಗೋ.
ಅಯ್ಯಯ್ಯೋ, ಹಂಗೆ ಹೇಳ್ಬೇಡಿ ಸ್ವಾಮಿ, ನಿಮ್ನ ನಿಮ್ ಕಾಲ್ ಹಿಡ್ಕತೀನಿ, ನಿಮ್ ಕಾಲ್ ಹಿಡ್ಕೊಂಡ್ ಕೇಳ್ಕತೀನಿ ಸ್ವಾಮಿ, ಆಗಲ್ಲ ಅನ್ಬೇಡಿ ಸ್ವಾಮಿ, ದಯವಿಟ್ಟು
ಯೋ ಯೋ ಬಿಡ ಇಲ್ಲ ಕಲ್ನ. ಯೋ
ಏ ಬರ್ತಾ, ಸಾಹೇಬ್ರು ಬರೋ ಟೈಮ್ ಆಯ್ತು, ಕಳ್ಸವ್ನಲ್ಲ ಆಚೆ.
ಕಳ್ಸ್ಬೇಡಿ ಸ್ವಾಮಿ ನನ್ನ ಮಗನ.
ಓಯ್ ಸಿದ್ದಪ್ಪಾಜಿ ಅಂದ್ರೆ ನೀನೇನಾ? ನಿಮ್ಮವ್ವ ಸತ್ತವಳಂತೆ, ನಿಮ್ಮಪ್ಪ ಹೆಣ ಹಾಕೊಂಬಂದು ಅಳ್ತಾ ಕೂತವನೆ, ನೋಡೋಗು.
ಬೇಡಿ
ಅವ್ವ ಅವ್ವ ಅಪ್ಪ, ಅಯ್ಯಯ್ಯೋ, ನಮ್ಮವ್ವ ಸತ್ತೋಗ್ಬಿಟ್ಟವಳಂತೆ ಬಿಡ್ರಪ್ಪ.
ಸಿದ್ದಪ್ಪಾಜಿ ಕಳ್ಸಿ, ಸಿದ್ದಪ್ಪಾಜಿ ಬಾರೋ ಬಾರೋ.
ಹೇಳಿದ್ರೆ ಅರ್ಥ ಆಗಲ್ಲ, ಎತ್ಕೊಳ್ರಿ ಬಾಡಿನ.
ಅಯ್ಯೋ, ನಮ್ಮವ್ವ ಸತ್ತೋಗ್ಬಿಟ್ಟವಳೆ, ಮಕ ನೋಡ್ಬೇಕು ಬಿಡ್ರಪ್ಪ.
ಸುಮ್ನೆ ಅಂದ್ರೆ
ಸರ್, ನಮ್ಮವ್ವ ಸತ್ತೋಗ್ಬಿಟ್ಟವಳು ಸರ್, ದಯವಿಟ್ಟು ಒಂದೇ ಒಂದ್ಸತಿ ನೋಡ್ಕೊಂಡ್ಬಂದ್ಬಿಡ್ತೀನಿ ಸರ್.
ಏನೋ ಏನೋ ನಿಂದು ಯಾರು? ಏ ಬರ್ತಾ, ಎತ್ಕೊಳ್ರಿ ಬಾಡಿನ.
ಬಿಡ್ರಪ್ಪ,
ಅವ್ವ ಸರ್, ಸರ್ ನಿಮ್ ಕೈ ಮುಗಿತೀನಿ ಸರ್, ಕಾಲ್ ಮುಗಿತೀನಿ ಸರ್, ನಮ್ಮವ್ವ
ಸಾಹೇಬ್ರು ಬರೋ ಟೈಮ್ ಆಯ್ತು, ಕಳ್ಸವ್ನಲ್ಲ ಆಚೆ.
ನೀವೇನ್ ಮನುಷ್ಯ ರಾಕ್ಷಸ ಬಿಡ್ರಲ್ಲ. ಅಯ್ಯೋ ಅಯ್ಯೋ,
ಅವ್ವ ಅವ್ವ ಸರ್, ಅವ್ವ ಸರ್,
ರೇ ರಾಯ್ಕರ್, ನೋಡಕ್ ಯಾರೋ ಒಳ್ಳೆ ಹುಡ್ಕೊಂತಾರ ಅವ್ನ್ರಿ. ತಾಯಿ ಸತ್ತೋಗಳಂತ ಬಿಡ್ರಿ, ತಾಯಿ ಸತ್ತೋಗಳ ಅಂದ್ರು ಕರ್ಗಲ್ವಲ್ರಿ ನೀವ್ರೇ.
ಏಯ್, ಕರ್ಕೊಂಡೋಗಿ ತೋರ್ಸ್ರಿ ಪಾಪ.
ಸುಮ್ನೆ ಇರಲ್ಲ, ನಿಮಗೆ ಗೊತ್ತಾಗಲ್ಲ, ಸುಮ್ನೆ ಇರ. ಅವ್ನು ಹೊಡೆದಾಕಿರೋದು ಮೂಟೆ ನಾರಾಯಣ ತಮ್ಮನ್ನ, ನಾವ್ ಅವನ್ನ ಕರ್ಕೊಂಡು ಹೋಗೋದು, ಅವ್ನ್ ಎಸ್ಕೇಪ್ ಆಗೋದು, ಇವೆಲ್ಲ ನಮಗೆ ಬೇಕೇನ್ರಲ್ಲ? ಏ ಯಾಕಂದ್ರ
ಅವ್ವ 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 ಬೇಡವ್ವ
ಯಾಕಪ್ಪ ಇಷ್ಟೊಂದು ಅನ್ಯಾಯ ಮಾಡ್ತೀರಾ?
ಸರ್, ಸರ್ ಅವ್ವ
ಪುನಃ ಅವ್ರ ಅವನ ಮುಖ ಅವ್ರಿಗೆ ಸಿಕ್ಕುತ್ತಿಲ್ಲ ಕಣ್ರಪ್ಪ.
ಸರ್, ಸರ್ ಒಂದೇ ಒಂದ್ಸತಿ ಮುಖ ನೋಡ್ಕೊಂಡ್ಬಿಡ್ತೀನಿ ಬಿಡಿ ಸರ್, ಸರ್ ಬಿಟ್ಬಿಡಿ ಸರ್.
ಬಾರ ಸಿದ್ದಪ್ಪಾಜಿ,
ಅವ್ವ ಅವ್ವ ಅವ್ವ
ಸಿದ್ದಪ್ಪಾಜಿ, ನಿಮ್ಮವ್ವ ಹೊಟ್ಟಾಯ್ತಾಳೆ ಕಣ.
ಅವ್ವ ಒಂದೇ ಒಂದ್ಸತಿ ಬಿಡಿ ಸರ್.
ಕರಿ. ಬಾರ ಬಾರ ಇಲ್ಲಿ, ಲವ್ ಬಾರ, ನಿನ್ನ ಏನ್ ಬಾರ ಇಲ್ಲಿ, ಲೈ ಬರ ಆ ಕಡೆ. ಒಂದ್ ನಿಮಿಷ ಒಂದ್ ನಿಮಿಷ ಬಾ. ಏಯ್ ಬಾರ ಬಾರ ಬೇಗ ಲೈ.
ಏನು
ಏಯ್ ಬಾರಲ್ಲ, ಏಯ್ ಕರ್ಕೊಂಬರ ನೀನು. ಬಾ ಬಾ ಬಾ. ಏಯ್ ಇರು, ಮೆತ್ತಿಗೆ ಮೆತ್ತಿಗೆ ಸೌಂಡ್ ಮಾಡ್ಬೇಡ್ರಿ.
ಎಲ್ಲಿ ಕರ್ಕ ಹೋಯ್ತಿದ್ದೀರಾ?
ಏ ನಾನು ಹೇಳ್ತೀನಿ ಬಾರಲ್ಲೇ. ಅಲ್ಲೋಡ ನಿಮ್ ತಾಯಿ, ನಿಮ್ ತಾಯಿ ಮಕ ನೋಡ್ಕೊಳ್ಳೋ.
ಅವ್ವ
ಏಯ್ ಕಿರ್ಚಾಡ್ಬೇಡ ಕಣಲ್ಲ, ಎಲ್ಲ ಮುಟ್ಕೊಂಡ್ಬಿಡ್ತೀವಿ. ಯಾವನ ಮೆಂಟ್ಲು ಲವ್ ಲವ್ ಮಚ್ಚ.
ಪಾರ್ವತಿ, ನನ್ ಬಿಟ್ಟು ಬಿಟ್ಟಲ್ಲಮ್ಮ ನೀನು.
ಸಮಾಧಾನ ಮಾಡ್ಕೊಳ್ಳಿ.
ಕೋಳಾನ ತೊಡಿಸಿದೆ ಕೊಳ್ಳಿಗಿಡೋ ಕೈಗೆ. ಕೋಳಾನ ತೊಡಿಸಿದೆ ಕೊಳ್ಳಿಗಿಡೋ ಕೈಗೆ.
ನಮಸ್ಕಾರ ಗುರು, ನಾನ್ ಡೌ ರಮೇಶ. ನೀನ್ ನೋಡ್ಬೇಕು ಅಂತ ಸ್ಪೆಷಲ್ ಎಂಟ್ರಿ ಹಾಕ್ಸ್ಕೊಂಡ್ ಬಂದಿದ್ದೀನಿ. ಇವರೆಲ್ಲ ನಮ್ಮ ಹುಡುಗ್ರೆ. ಮೂಟೆ ಅವ್ನ್ ತಮ್ದಿರೋ ಬೇಜಾನ್ ಮೆರಿತಾ ಇದ್ರು. ಒಳ್ಳೆ ಕೆಲಸ ಮಾಡ್ದೆ ಗುರು. ಗುರು ಒಂದೇ ಒಂದ್ ಗುರು, ನೀ ನಮಗ್ ಪಾಸ್ ಆಗ್ಬೇಕು ಗುರು. ಇನ್ಮೇಲೆ ಬೆಂಗಳೂರಿನಲ್ಲಿರೋ ಮಚ್ಚೆಲ್ಲ ನಿನ್ ಮಾತೆ ಕೇಳ್ಬೇಕು.
ಲೇ ತಮ್ಮ, ನೀನ್ ಈಗ ಸುಮ್ನೆ ಇದ್ರು ನನ್ನ ಮಗ ಮೂಟೆ ಸುಮ್ನೆ ಇರಲ್ಲ ಕಣ. ನೀನ್ ಅವನೊಂದ್ ಕಾಲ್ ಲ್ಯಾಪ್ಸ್ ಮಾಡಿದ್ಯಾ, ಅವನ್ ತಮ್ಮನ ಬೇರೆ ಎತ್ಬಿಟ್ಟಿದ್ಯಾ. ನೀನ್ ಇವಾಗ ಬದುಕ್ಬೇಕು ಅಂದ್ರೆ ಮಚ್ಚ ಹಿಡಿಲೇಬೇಕು. ಯಾಕೆ ಅವ್ನ್ ನಿಮ್ಮ ಅಣ್ಣನ ಎತ್ತಿದ್ ಮರ್ತ್ಬಿಟ್ಟ? ಲೇ, ಆ ನನ್ ಮಗ ಮೂಟೆ ನನಗೂ ದುಶ್ಮನ್ ಕಣ. ನೀನ್ ಅವ್ನ್ ಎತ್ತದಕ್ಕೆ ಏನೇನ್ ಬೇಕಲ್ಲ ರೆಡಿ ಮಾಡ್ಕೊಂಡು ನಾನ್ ಸಾಥ್ ಕೊಡ್ತೀನಿ.
ಗೆಡ್ಡೆ, ಈ ಹುಡುಗನ್ ನೋಡಿದ್ರೆ ಶ್ರೀರಾಮ್ಪುರದ ಪಂಟ್ರು ನಮ್ ಮಸ್ತಿ ಇದ್ದಂಗಿಲ್ವಾ?
ಆ ಹೌದಲ್ವಾ? ಎಲ್ಲ ಸ್ವಲ್ಪ ಜಡೆ ಬಿಚ್ಚು. ಲೇ, ನೋಡಕ್ಕೆ ಶ್ರೀರಾಮ್ಪುರದ ಮಸ್ತಿ ಇದ್ದಂಗೆ ಇದೆಯಲ್ಲ, ಅದೇ ಹಚ್ಚು. ಲೇ ತಮ್ಮ, ಸಿದ್ದಪ್ಪಾಜಿ ಅನ್ನೋ ಹೆಸರಿಗೆ ಫೋರ್ಸ್ ಇಲ್ಲ, ಇವತ್ತಿಂದ ನೀನು ಮಸ್ತಿನೇ. ಏನಂತೀರಲ್ಲ?
ಹ್ಞೂ ಗುರು, ಮಸ್ತಿ ಒಳ್ಳೆ ಹೆಸರು ಗುರು. ಗುರು, ಇನ್ಮೇಲೆ ಬೆಂಗಳೂರಿನಲ್ಲಿರೋ ಮಚ್ಚೆಲ್ಲ ನಿನ್ ಮಾತೆ ಕೇಳ್ಬೇಕು.
ಏನ್ ಸಾಧನೆ ಮಾಡ್ದ ಮಸ್ತಿ? ಕೊಲೆಗಾರ ಅನ್ನೋ ಪಟ್ಟ ಕಟ್ಕೊಂಡ, ಜೈಲಲ್ಲಿ ಜೀವನ ಕಳ್ಕೊಂಡ ಅಷ್ಟೇ. ಮಸ್ತಿ ರೌಡಿ ಅಲ್ಲ, ಕ್ರೂರಿ ಅಲ್ಲ. ಅವನ್ ಹೀಗಾಗಕ್ ಕಾರಣ ಪರಿಸ್ಥಿತಿ. ನೀವು ಮನಸ್ ಮಾಡಿದ್ರೆ ಅವನಿಗ್ ಮತ್ತೆ ಹೊಸ ಜೀವನ ಕೊಡಬಹುದಲ್ಲ?
ಆಗುದಿಲ್ಲವಾ?
ಯಾಕಾಗಲ್ಲ? ನಾನ್ ಅವನ್ ಕೈಯಲ್ಲಿರೋ ಮಚ್ ಕಿತ್ ಬಿಸಾಕಿ ಕಂಸಾಳೆ ಕೊಡ್ತೀನಿ. ಕೊಲೆಗಾರ ಅನ್ನಿಸ್ಕೊಂಡಿರೋನೊಬ್ಬ ಒಳ್ಳೆ ಕಲೆಗಾರ ಅಂತ ಇಡೀ ಜಗತ್ಗೆ ತೋರಿಸ್ತೀನಿ.
ಏ ಏ ನಿನ್ಗೇನ್ ತಲಗಿಲ್ ಕೆಟ್ಟಿದ್ದ? ಯಾವ ಕಾರಣಕ್ಕೂ ನಮ್ ತಪಸ್ಸಿಗೆ ಭಂಗ ತರಬೇಡವ ನೀನು. ನೊಂದು ಬೆಂದಿರೋರ್ ಎದೆ ಒಳಗಿರೋ ನೋವು ನಿನ್ಗೆ ಹೆಂಗ ಅರ್ಥ ಆದ ಅದು? ನೋಡ, ಎತ್ತಿನ ಮಚ್ಚಿನ ಮಸ್ತಿ ಯಾವ ಕಾರಣಕ್ಕೂ ಕೆಳಗಿಳಿಸುವುದಿಲ್ಲ.
ಛೀ, ರಕ್ತದ ರುಚಿನ ಚೆನ್ನಾಗಿ ಹಚ್ಚಿಸ್ಕೊಂಡಿದ್ದೀರಾ. ಇನ್ ನಿಮ್ ಜೊತೆ ಮಾತಾಡಿ ಯಾವ ಪ್ರಯೋಜನನೂ ಇಲ್ಲ. ಇದೇ ನಿಮ್ ಜಾಗದಲ್ಲಿ ಮಸ್ತಿ ತಾಯಿ ಬದುಕಿದ್ರೆ ಅವನ್ ಕೈಗ್ ಮಚ್ ಕೊಡ್ತಿದ್ರಾ? ಕೊಲೆ ಮಾಡು ಅಂತ ಕಳಿಸ್ತಿದ್ರಾ? ಅವನ್ ಜೀವನಾನೇ ಹಾಳು ಮಾಡ್ತಿದ್ರಾ? ನಿಮಗ್ ಮಸ್ತಿನ ಉಳಿಸ್ಕೊಳ್ಳೋ ಯಾವ ಆಸೆನೂ ಇಲ್ಲ. ಆದ್ರೆ ಒಂದ್ ಮಾತ್ ನೆನಪಿಟ್ಕೊಳ್ಳಿ, ನೀವು ನಿಮ್ ಮಗನ್ ಉಳಿಸ್ಕೋತಿರೋ ಇಲ್ವೋ, ನಾನ್ ಮಾತ್ರ ನನ್ ಪ್ರೀತಿನ ಉಳಿಸ್ಕೊಂಡೇ ಉಳಿಸ್ಕೋತೀನಿ.
Hi sweetie.
ನಮಸ್ಕಾರ ಮೇಡಮ್, ನನ್ನ ಹೆಸರು ಅನ್ಕೊಂಡ ಅಂತ.
ಹಾಯ್.
ನಿಮ್ ಲೈಫ್ ಕತೆನ ಹೇಳ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಮ್ ಡೈರೆಕ್ಟರ್ ಕರ್ಕೊಂಡ್ ಬಂದಿದ್ದೀನಿ.
ಆಹಾ, ಹಾ, ಓಕೆ. ಎಲ್ಲಿ ನಿಮ್ ಡೈರೆಕ್ಟರ್?
ಇಲ್ಲೇ ನಿಮ್ ಮುಂದೆ ಪಿಚ್ ಬಂದಂಗ್ ಕುಣಿತಾವ್ರಲ್ಲ, ಇವರೇ ನಮ್ ಡೈರೆಕ್ಟರ್.
ಹಾ, oh hi.
Hi hi.
You see sir, my story is very different.
ಅಯ್ಯ, Very different ಅಂದ್ರೆ ಹೆಂಗೆ? ಕ್ಲೈಮ್ಯಾಕ್ಸ್ ಅದು ಮುಂಚೆನಾಗೋಗಿತ್ತ ಹೆಂಗೆ?
Sir, ನಾನು ತುಂಬಾ ಒಳ್ಳೆ ಹುಡುಗಿ ಸರ್.
ಆ ನೋಡಿದ್ರೆ ಗೊತ್ತಾಗತ್ತೆ. ಒಳ್ಳೆ ಹುಡುಗಿ ಟೈಟ್ಲ್ ಬರ್ಕೊಳ್ಳೋ, ತುಂಬಾ ಚೆನ್ನಾಗಿದೆ.
ಒಳ್ಳೆ ಹುಡುಗಿ.
ಕೆಟ್ಟೋಳಾದಾಗ
ಹ್ಮ್
ಕೆಟ್ಟೋಳಾದಾಗ
ಲೇ ಸಬ್ ಕ್ಯಾಪ್ಷನ್ ಕಣೋ, ಬರ್ಕೊಳ್ಳೋ.
ಏನ್ ಟ್ಯಾಲೆಂಟು ಬಾಸ್.
ಆ ಮತ್ತೆ ಆಮೇಲೆ ಆಮೇಲೆ
ನಿನ್ ಮಕ್ಕಳಿಗೆ ಸಗಣಿ ಹಾಕುಜ್ಜ.
ಆಗ ನಮ್ಮನೆ ದಾವಣಗೆರೆಯಲ್ಲಿತ್ತು ಸರ್.
ಹಾ,
ಅಲ್ಲಿ ಅರವಿಂದ್ ಅಂತ ಒಬ್ಬ ಹುಡ್ಗ ಇದ್ದ ಸರ್.
ಅರವಿಂದ್. ಆ ಅರವಿಂದ್ ಏನ್ ಮಾಡ್ದ?
ಅವನ್ ಏನೂ ಮಾಡ್ಲಿಲ್ಲ ಸರ್.
Waste fellow.
ಅವನ್ಗೊಬ್ಬ ಕ್ಲೋಸ್ ಫ್ರೆಂಡ್ ಇದ್ದ, ನಿಖಿಲ್ ಅಂತ.
ಹಾ, ನಿಖಿಲ್ ನಿಖಿಲ್ ಏನು ಮಾಡ್ದ?
ಥೂ, ಕೇಳಿ ಸರ್, ನಿಖಿಲ್ ಹತ್ರ ಆರ್ ಎಕ್ಸ್ ಬೈಕ್ ಇತ್ತು.
ಅಯ್ಯೋ ಹೇಳಿ ಸರ್, ಬೇಗ ಹೇಳಿ ಸರ್. ಆರ್ ಎಕ್ಸ್ ಬೈಕ್ ಲೈ ಧೂಮ್ ತ್ರೀ ತರ ಒಂದ್ ಚೇಸ್ ಹಾಕೊಳ್ಳೋ.
ಹ್ಮ್ ಅವನು ನನ್ನ ನೋಡೋದಕ್ಕೆ ಅಂತ ನಮ್ಮ ಮನೆ ಹತ್ರ ಬಂದಾಗ ಇಂಜಿನ್ ಸೀಸ್ ಆಗೋಯ್ತು.
ಹಾ, ಎಂಜಿನ್ ಸೀಸ್ ಆಗ್ಲೇಬೇಕಲ್ಲ. ಮುಂದಕ್ಕೆ ಮುಂದಕ್ಕೆ ಮುಂದಕ್ಕೆ.
ಅದನ್ನ ರೆಡಿ ಮಾಡೋದಕ್ಕೆ ಒಬ್ಬ ಮೆಕ್ಯಾನಿಕ್ ಬಂದ.
Silky hairs.
ಅವನೇ Mohan.
Mohan, I like the story. ಲೇ ಇದು ಕಣ ಸ್ಟೋರಿ ಅಂದ್ರೆ ಒಂದು ಹೆಣ್ಣಿಗೆ ಒಂದು ಗಂಟು ಮಾತ್ರ ಅಲ್ಲ, ಹಲವಾರು ಗಂಟುಗಳು ಬಂದು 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 ಹೋಗ್ತಾ ಇರ್ಬೇಕು.
ಒಂದಿನ ಅವನು ನನ್ನ ಜೋಗ್ ಫಾಲ್ಸಿಗೆ ಕರ್ಕೊಂಡು ಹೋದ.
ಜೋಗ್ ಫಾಲ್ಸ್, ಇಲ್ಲೊಂದು ಸಾಂಗ್ ಹಾಕೊಳ್ಳೋ.
ಆ ನೈಟ್ ಎಫೆಕ್ಟ್ ಬಾಸ್.
ಲೇ ಡೇ ಎಫೆಕ್ಟು, ವಾಟರ್ ಎಫೆಕ್ಟು.
ಹ್ಮ್ ಆಮೇಲೆ ಅಲ್ಲಿ ಲಾಡ್ಜ್ ಅಲ್ಲಿ ರೂಮ್ ಮಾಡಕ್ ಹೋದ.
ಹಾ, ಆಮೇಲೆ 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 ರೂಮ್ ಮಾಡ್ದ. ಇಲ್ಲಿ ನೈಟ್ ಎಫೆಕ್ಟ್ ಅಲ್ಲಿ ಸೆಡ್ಯೂಸಿಂಗ್ ಸಾಂಗ್ ಹಾಕೊಳ್ಳೋ.
ಆಹಾ, ರತಿ ವಿಜ್ಞಾನ ತರ.
ಇಲ್ಲ ನಾನಿನ್ನ ಮರೆಯಲಾರಿ ತರ.
Okay okay.
Sir, ನಾನ್ ನಿಮ್ಗೊಂದ್ ವಿಷಯ ಹೇಳಲೇ ಇಲ್ಲ.
ಹಾ ಹೇಳಮ್ಮ, ನನ್ನ ಕೈ ಕಡಿತಾ ಇದೆ, ಬೇಗ ಹೇಳಮ್ಮ, ಬೇಗ ಬೇಗ.
ನಮ್ಮ ಅಪ್ಪಂಗೆ ಎರಡು ಕಿಡ್ನಿ ಹೊಂಟೋಗಿದೆ ಸರ್.
ಅಯ್ಯ
ನಮ್ಮ ಅವ್ವಂಗೆ ಕ್ಯಾನ್ಸರ್ ಅಟ್ಕಾಯಿಸ್ಕೊಂಡದೆ ಸರ್.
ಏನೋ
ನನ್ನ ತಮ್ಮನ್ನ ಪೋಲಿಯೋ ಹಿಂಡ್ತಾದೆ ಸರ್.
ಅಯ್ಯಯ್ಯೋ, ಏನೇ ಅವಳು ಬಾಲ್ಕನಿ ರೇಂಜ್ ಅಲ್ಲಿ ಇದ್ದವಳು ಟೂರಿಂಗ್ ಟಾಕೀಸ್ ರೇಂಜ್ ಹೋಗ್ಬಿಟ್ಲಲ್ಲ. ಅಮ್ಮ ಅಮ್ಮ ಅಳ್ಬೇಡ ನೋಡು, ಟ್ರಾಜಿಡಿ ಎಲ್ಲ ಆಮೇಲೆ ನೋಡ್ಕೋಣ. ಲಾಡ್ಜ್ ಅಲ್ಲಿ ಮೋಹನ್ ನಿನ್ನ ಏನ್ ಮಾಡ್ದ? ಬೇಗ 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 ಹೇಳು ಹೇಳು.
ಅಲ್ಲೇ ಸ್ಟಾರ್ಟ್ ಆಗಿದ್ದು ಸರ್.
ಟ್ರಾಜಿಡಿ ತಾನೆ ಅದು, ಏನಾಯ್ತು ಹೇಳು. ಮೋಹನ್ ತಪ್ಕೊಂಡು ನಿನ್ನ ಏನ್ ಮಾಡ್ದ? ನಾನಿನ್ನ ಮರೆಯಲಾರೆ ಅನ್ನ, ನಾನಿನ್ನ ಬಿಡಲಾರೆ ಅನ್ನ, ಇಲ್ಲ ಅದ ತಪ್ಕೊಂಡು ಅದ ಅದ ಅಯ್ಯಯ್ಯೋ ಬೇಗ ಹೇಳಮ್ಮ. ಲೈ ಇವ್ನ ಆಚೆ ಕಳಿಸ್ಲಾ? ನಾಚ್ಕನ ಇವಾಗ ಆಚೆ ನೋಡು. ಈಗ ನೋಡು, ನಾನೇ ಮೋಹನ್, ಆ ನೀನೇ ಕರೀನಾ. ಈಗ ಮೋಹನು ನಿನ್ನ ರೂಮಲ್ಲಿ ತಪ್ಕೊಂಡ, ಇಲ್ಲ ಎಲ್ರ ಮುಂದೆ ಹೊರಗಡೆ ತಪ್ಕೊಂಡ, ಈ ಕೈ ಅಗಲಿಸ್ನ, ಹಿಡ್ಕೊಂಡ, ನಿಲ್ಲಿಸ್ಕೊಂಡ, ಹಂಗೆ ತಪ್ಕೊಂಡ, ಕೆಡ್ಕೊಂಡು ಉಳ್ಬಿಟ್ಟ.
ಅಯ್ಯೋ, ಹೀಟಿಗೆ ಬಂದು ಜಾಸ್ತಿ ಆಗ್ಬಿಟ್ಟವನ್ರಿ ಅವನು.
ಏನ್ ಮಾಡ್ದ? ಬೇಗ ಹೇಳು, ಬೇಗ ಹೇಳು, ಬೇಗ.
ಅಯ್ಯೋ,
ಅಯ್ಯೋ
ಕತೆ ಕೇಳೋಕ್ ಬಂದವನು ರೇಪ್ ಕೇಸಲ್ಲಿ ಪಿಟ್ಟಾಗೋತಾರ ಅವನಲ್ಲಪ್ಪ.
Darling, he's troubling me.
ಅಯ್ಯಯ್ಯೋ ಅಯ್ಯೋ, ಸಾರಿ
ಫುಲ್ಲು ಮಾಂಜಾರ ಇವತ್ತು ಇವನಿಗೆ.
ಏಯ್ ನನ್ ಮಗ್ಳೇ, ನನ್ ಡೌನ ತಪ್ಕೊಂಡು ಉರುಳಾಡ್ತೀಯ?
ಅಮ್ಮ. ಅಯ್ಯಯ್ಯೋ,
ಏಯ್ ಟ್ವೆಂಟಿ ಫೋರ್ ಅವರ್ಸ್.
ಹಾ,
ಹ್ಮ್ ಬಂದ್ರ.
ಬಾಸ್, ನಿಮ್ ಜಿಂದಗಿನೇ ಖರಾಬ್ ಮಾಡ್ಕೊಂಬಿಟ್ರಲ್ಲ ಬಾಸ್.
ಯಾಕೋ?
ಅವನ ಹೆಸರು ಆಸಿಡ್ ರಾಜ ಅಂತ. ಇಡೀ ಎಂ ಜಿ ರೋಡೇ ಅವನ ಹ್ಯಾಂಡ್ ಓವರ್ ಇದೆ ಬಾಸ್.
ಸದ್ಯ ನನ್ ಬಿಟ್ಬಿಟ್ಟು ಹೋಗ್ಬಿಟ್ನಲ್ಲ, ನಾನ್ ಬಚಾವು.
ಬಚಾವ, ನಿಮ್ ಬ್ಯಾಡ್ ಟೈಮ್ ಸ್ಟಾರ್ಟ್ ಆಗಿದ್ದೆ ಈಗ.
ಏ ಯಾಕೋ?
ಆ ಅವನೇನಾದ್ರೂ ಗುನ್ನಿ ಸಿಕ್ಕಿದ್ರೆ ಯಾರ ಮೇಲಾದ್ರೂ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಕೊಡ್ತಾನೆ. ಅದಾದ ಒಂದು ನಿಮಿಷಕ್ಕೆ ನಿಮ್ಮ ಅಕ್ಕಕ್ಕೆ ಆಸಿಡ್ ಹಾಕಿ ನಿಮ್ಮ ಬಾಡಿನ ಅಲ್ಸೂರ್ ಲೇಕಲ್ಲಿ ಫ್ಲೋ ಆಗೋ ತರ ಮಾಡ್ಬಿಡ್ತಾನೆ ಬಾಸ್.
ಅಯ್ಯೋ, ಏಯ್, ನಾನಿನ್ನು ಡೈರೆಕ್ಟರ್ ಆಗ್ಬೇಕಾಗಿತ್ತು, ಹಾಲಿವುಡ್ಗೆ ಹೋಗ್ಬೇಕಾಗಿತ್ತು, ಏನೇನೋ ಡ್ರೀಮ್ಸ್ ಎಲ್ಲ ಇಟ್ಕೊಂಡ್ಬಿಟ್ಟಿದ್ನಲ್ಲೋ. ಅಲ್ಲೇ ಕಂದ, ಕರಿಯ ಕಾಗೆ ಬಂಗಾರ, ಪ್ಲೀಸ್, ಏನೋ ಒಂದು ಐಡಿಯಾ ಇಲ್ಲಲ್ಲೋ.
ನೈಸ್ ಮಾಡ್ತಾವ ನನ್ ಮಗ.